ಕೆಲವು ಪ್ಯಾಸೆಂಜರ್ ಎದುರ್ಕೊಂಡು ಬರುದಿಲ್ಲ ಈ ಗಾಡಿ ಫಾಸ್ಟ್ ಅಂತ. ಮೊದಲಿಗೆ ಹೇಳುವಾಗ ಹೇಳ್ತಾರೆ, ಆಯ್ತು ಡ್ರೈವಿಂಗ್ ಉಂಟು ಬರ್ತೀಯ ಅಂತ ಕೇಳಿದ್ರೆ ಬರ್ತೇನೆ ಅಂತ ಹೇಳ್ತಾರೆ. ಶ್ರಾವಣಲ್ಲಿ ಅಂತ ಹೇಳಿದ್ರೆ ಬರುದಿಲ್ಲ. ನಾವು ಫಸ್ಟ್ ಫಸ್ಟ್ ಬರುವಾಗ ನಾನು ಸಹ ಆಗುದಿಲ್ಲ ನನಗೆ ಅಂತ ನಾನು ಬಿಟ್ಟು ಹೋಗಿದ್ದೆ. ಇಲ್ಲಿ ಕೂತವರು ಚಹಾ ಕುಡಿಲಿಕ್ಕೆ ಆರು ಗಂಟೆಗೆ ಇಲ್ಲೇ ಎಲ್ಲ ಇಲ್ಲೇ ಆಗ್ಬೇಕು. ಮತ್ತೆ ಬ್ಯಾಂಗ್ಳೂರಿಗೆ ಸ್ಟೇಟ್ ಬ್ಯಾಂಕಿಗೆ ಹೋಗಿ ರಿಟರ್ನ್ ಬಂದು ಊಟನೇ, ಮತ್ತೆ ಎಂತ ಸಹ ಮಿಡ್ಲಲ್ಲಿ ತಿನ್ಲಿಕ್ಕಿಲ್ಲ. ರಜೆ ಮಾಡ್ತೇನೆ ಅಂತ ಹೇಳುವಾಗ ಇದ್ದಾರೆ, ಆಯ್ತು ಬರ್ತೇನೆ ಅಂತ. ಶ್ರಾವಣ ಅಂತ ಹೇಳಿದ್ರೆ ಬರುದಿಲ್ಲ, ಯಾಕೆಂದ್ರೆ ಬೇಡ ಮಾಡ.
ಓಕೆ
ಇದಂದ್ರೆ ಇವಾಗ ಇವರು ಪ್ರಿನ್ಸ್ ಅವರು ತಗೊಂಡಿದ್ರಿಂದ ಮಾಡುದು, ಬೇರೆ ಯಾರು ಯಾರು ಸಹ ರನ್ ಮಾಡುದಿಲ್ಲ ಇದಕ್ಕೆ.
ಓಕೆ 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 ಹಾ ಮೊದಲು ಯಾವುದು ಟಿ ಸಿ ಅಲ್ಲಿ?
ಮೊದಲಿಗಿದ್ದದ್ದು ನಮ್ಮ ಸಿಕ್ಸ್ ಸಿಲಿಂಡರ್ ಟಿ ಸಿ ಟಾಟಾ.
ಹಾ
ಇದಕ್ಕೆ ಟಾಟಾ ಬಿಟ್ಟು ಬೇರೆ ಯಾವ್ದು ಗಾಡಿ ಆಗುದಿಲ್ಲ ನಮ್ಗೆ. ಏನಂದ್ರೆ ಈ ಗಾಡಿ ಇವಾಗ ಬಂದು ಮೂರು ವರ್ಷ, ಏಪ್ರಿಲ್ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಮೂರು ವರ್ಷ ಆಯ್ತು. ಇಷ್ಟರ ತನಕ ಒಂದು ಬೋಲ್ಟ್ ಬಿದ್ದಿಲ್ಲ.
ಓಕೆ
ನಾನೇ ಶಾಲೆ ಶಾಲೆ ಹೋಗುವ ಟೈಮಲ್ಲಿ, ಕಾಲೇಜಿಗೆ ಹೋಗುವ ಟೈಮಲ್ಲಿ ಇದೇ ಗಾಡಿಯನ್ನು ನೋಡಿ ನಾನು ಬೆಲ್ಮನಿಗೆ ಹೋಗ್ತಾ ಇದ್ದದ್ದು.
ಹಾ ಓಕೆ
ಇದೇ ಗಾಡಿಯನ್ನು ನೋಡಿ ನಾನು ಓಡ್ತಾ ಇದ್ದೆ, ಅವ ಈ ಗಾಡಿ ಶ್ರಾವಣ್ ಬಂತು ಅಂತ ಹೇಳಿ.
ಸೂಪರ್. ಹೌದಾ? ಹಾ, ಇದೆ ಶ್ರಾವಣ್ ಗಾಡಿ.
ನಾನು ಒಂದು ದಿನ ಸಹ ಎಣಿಸಿರ್ಲಿಲ್ಲ ಶ್ರಾವಣ್ ನಾನು ಓಡಿಸ್ತೇನೆ. ಫಸ್ಟಿಗಿದ್ದದೆಲ್ಲ ಟಿ ಸಿ ಅದೆಲ್ಲ ಓಕೆ.
ಓಕೆ
ಇದು ಇದು ಸಹ ಗಾಡಿ ಓಕೆ, ಅದ್ರ ಸ್ವಲ್ಪ ಪಿಕಪ್ ಕಮ್ಮಿ. ಗಾಡಿಯಲ್ಲಿ ಒಳಗೆ ಸಾಗಿ ನಾವು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಏನ್ ಬೇಕಾದ್ರೂ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೋದು.
ಹ್ಮ್ ಓಕೆ ಅಲ್ವಾ, ತುಂಬಾ ನೀಟ್ ಇದೆ ಗಾಡಿ. ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇವತ್ತೊಂದು ಸ್ಪೆಷಲ್ ವ್ಲಾಗ್ ಏನಂತ ಹೇಳಿದ್ರೆ S M M S Shravan ಬಸ್ಸಿನ ವ್ಲಾಗ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಒಂದು ಬಸ್ ಮುಂಚೆ ನಾವು ಕಾಲೇಜ್ ಹೋಗ್ಬೇಕಾದ್ರೆ ತುಂಬಾನೇ ಫೇಮಸ್ ಶ್ರಾವಣ್ ಅಂತ ಇತ್ತು. ಇವಾಗ ಪ್ರಿನ್ಸ್ ಬಸ್ ಅಂತ ಆಗಿದೆ. ಈ ಒಂದು ಪ್ರಿನ್ಸ್ ಬಸ್ಸಿನ ವ್ಲಾಗ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಬಸ್ ಸೂಪರ್ ಎಕ್ಸ್ಪ್ರೆಸ್. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವ್ಲಾಗ್ ಅಲ್ಲಿ ನಿಮ್ಗೆ ನಾನು ಕೊಡ್ಲಿಕ್ಕಿದ್ದೇನೆ. ಇನ್ನು ತಡೆ ಯಾಕೆ, ಹೋಗುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ಆರಾಮ.
ಸರ್ ಹೇಗಿದ್ದೀರಾ? ನಿಮ್ಮ ಹೆಸರು?
ವೇಣುಗೋಪಾಲ,
ಊರೆಲ್ಲಿ ಸರ್ ನಿಮ್ದು?
ಊರು ನಮ್ಮದು ಬಂಟಕಲ್, ಪಡುಬಿದ್ರಿ.
ಹಾ, ಬಂಟಕಲ್. ಸರ್ ನೀವು ಒಂದು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಆ್ಯಕ್ಚುಲಿ ಇವಾಗ ಬಸ್ ಫೀಲ್ಡಿಗೆ ಬಂದು ಆರು ವರ್ಷ, ಹನ್ನೆರಡು ವರ್ಷ ಆಯಿತು. ಇದು ಬಸ್ಸಿಗೆ ಬಂದು ಆರು ವರ್ಷ ಆಯಿತು.
ಆರು ವರ್ಷ ಆಯ್ತು. ಸರ್ ನಿಮ್ಮ ಒಂದು ಬಸ್ಸಿನ ಫೀಲ್ಡ್ ನ ಬಗ್ಗೆ ಒಂದು ಅನುಭವ ಹೇಳಿ ಸರ್ ನಮ್ಮ ಸಬ್ಸ್ಕ್ರೈಬರ್ನವರಿಗೆ. ಹೇಗೆ ಆಗ್ತದೆ bus field?
Bus field ನಮ್ಮ ಇದೊಂದು ರೂಟ್ ಮಾತ್ರ ತುಂಬ ಕಷ್ಟ ನಮ್ಮದು, ಬೇರೆ ಎಲ್ಲ ಸ್ವಲ್ಪ ಆರಾಮ.
ಓಕೆ
ಆದರೆ ಎಕ್ಸ್ಪ್ರೆಸ್ ಅದು ಎಕ್ಸ್ಪ್ರೆಸ್ ಬೇರೆ, ಇದು ಬೇರೆ.
ಓಕೆ ಅಲ್ವಾ ಸರ್?
ಆದರೆ ಇದು ಸಹ ಎಕ್ಸ್ಪ್ರೆಸ್ ಥರನೇ ಗಾಡಿ.
ಯಾಕೆ ಸರ್ ಇದು ಕಷ್ಟ ಈ ರೂಟ್?
Timing fast.
Okay, ಎಷ್ಟು ಟೈಮ್ ಅಲ್ಲಿ ರೀಚ್ ಮಾಡ್ಬೇಕು ಸರ್ ನಿಮ್ಗೆ?
ನನಗೆ ಇಲ್ಲಿ ಮಂಚಕಲ್ಲಿಂದ ಉಡುಪಿಯಿಂದ ಬೆಳ್ಮಣಿಗೆ ಒನ್ ಅವರ್ ಅದು ಹೋಗ್ಲಿಕ್ಕೆ ಆಗ್ತದೆ.
ಓಕೆ ಹಾ,
ಬೆಳ್ಮಣಿಯಿಂದ ಇಪ್ಪತ್ತೈದು ನಿಮಿಷ ಕಿನ್ನಿಗೋಳಿ
ಇಪ್ಪತ್ತೈದು ನಿಮಿಷದಲ್ಲಿ ರೀಚ್ ಮಾಡ್ಲೇಬೇಕು.
ಅಲ್ಲಿ ರೀಚ್ ಮಾಡಲೇಬೇಕು.
ಹಾ ಓಕೆ
ಬೆಳಿಗ್ಗೆ ಏಳು ಐವತ್ತಕ್ಕೆ ಬಿಡುತ್ತೆ, ಎಂಟು ಇಪ್ಪತ್ತ ನಾಲ್ಕಕ್ಕೆ ಕಿನ್ನಿಗೋಳಿಯಲ್ಲಿ ರಿಟರ್ನ್ ಬಿಡಬೇಕು.
ಓಕೆ. ಓ ಹಾಗೆ ಅಲ್ವಾ ಸರ್. ಇದು ಎಲ್ಲಿಂದ ಎಲ್ಲಿ ಹೋಗುವ ಬಸ್ ಸರ್ ಇದು?
ಇದು ಉಡುಪಿ, ಉಡುಪಿ ಮಂಚಕಲ್ಲು ಬೆಲ್ಮಣಾಗಿ Kateel, Kinnigoli, Bajpe airport, A G hospital, K S R T C ಆಗಿ ಸ್ಟೇಟ್ ಬ್ಯಾಂಕ್.
ಹಾ. Okay, ಹಾ ಹಾ ಸ್ಟೇಟ್ ಬ್ಯಾಂಕ್. ಓಕೆ, ಎಷ್ಟು ಟ್ರಿಪ್ ಆಗ್ತದೆ ಸರ್ ಹೋಗಿ ಬರುದಾ?
ಬೆಳಿಗ್ಗೆ ಆರು ಐವತ್ತಕ್ಕೆ ಇಲ್ಲಿ ಬಿಡ್ತೇವೆ.
ಹಾ.
ಆರು ಐವತ್ತಕ್ಕೆ ಬಿಟ್ಟರೆ ಸ್ಟೇಟ್ ಬ್ಯಾಂಕ್ ನಿಮಗೆ ಬೆಳ್ಮಣಿಗೆ ಹೋಗುವಾಗ ಏಳು ಐವತ್ತು, ಬೆಳ್ಮಣಿ ಏಳು ಐವತ್ತು, ಕಿನ್ನಿಗೋಳಿ ಎಂಟೂವರೆ, ಒಂಬತ್ತುವರೆಗೆ ಸ್ಟೇಟ್ ಬ್ಯಾಂಕ್, ಒಂಬತ್ತು ಮುಕ್ಕಾಲಿಗೆ ಸ್ಟೇಟ್ ಬ್ಯಾಂಕ್.
ಓಕೆ ಓಕೆ. ಹಾ, ಸ್ಟೇಟ್ ಬ್ಯಾಂಕ್. ಓಕೆ.
ಸ್ಟೇಟ್ ಬ್ಯಾಂಕಿಂದ ಒಂಬತ್ತು ನಲವತ್ತೆರಡಕ್ಕೆ ಹೋಗ್ತದೆ, ನಲವತ್ತ್ಮೂರಕ್ಕೆ ರಿಟರ್ನ್
ಹಾ, ರಿಟರ್ನ್ ಹಾಲ್ಟ್ ಇಲ್ಲೇ ಉಡುಪಿಯಲ್ಲಿ ಅಲ್ಲ?
ಆಲ್ ಟು ಉಡುಪಿಯಲ್ಲಿ. ಮತ್ತು ಅಲ್ಲಿಂದ ಬಿಟ್ಟ ಗಾಡಿ ಒನ್ ಅವರ್ ಅಲ್ಲಿಂದಲೂ ಒಂಬತ್ತು ಮುಕ್ಕಾಲಿಗೆ ಸ್ಟೇಟ್ ಬ್ಯಾಂಕ್ ಬಿಟ್ಟರೆ ಬೆಲ್ಮ ಅಲ್ಲಿಂದ ಒನ್ ಅವರಿಗೆ ಕಟೀಲಿಗೆ ಬರ್ತದೆ.
ಹಾ, ಕಟೀಲ್ ಅಲ್ವಾ?
ಹತ್ತು ಹತ್ತು ನಲವತ್ತೈದು ಎಕ್ಸಾಕ್ಟ್ ಬರ್ತದೆ, ಯಾವ ಕಾರಣಕ್ಕೂ ಮಿಸ್ ಆಗೋದಿಲ್ಲ, ಎಕ್ಸಾಕ್ಟ್.
ಓಕೆ, ಅದರ ಹಾ ಆಗೋದಿಲ್ಲ. ಸ್ಪೀಡ್ ಟೈಮಿಂಗ್ಸ್ ಗಾಡಿ ಇದು ತುಂಬಾ ಫಾಸ್ಟ್ ಅಲ್ಲ?
ಹ್ಞೂ ಟೈಮಿಂಗ್ ಫಾಸ್ಟ್. ಅಲ್ಲಿಂದ ಹನ್ನೊಂದು ಅಲ್ಲಿಂದ ಹನ್ನೊಂದು ಹತ್ತು ಐವತ್ತಿಗೆ ಬಿಡ್ತೇವೆ.
ಓಕೆ.
ಹತ್ತು ಐವತ್ತಕ್ಕೆ ಕಟೀಲಲ್ಲಿ ಬಿಟ್ಟರೆ ಅಲ್ಲಿಂದ ಹತ್ತು ನಿಮಿಷ ಕಿನ್ನಿಗೋಳಿ, ಕಿನ್ನಿಗೋಳಿಯಿಂದ ಅರ್ಧ ಗಂಟೆ, ಹನ್ನೊಂದು ಗಂಟೆಗೆ ಬಿಟ್ಟ ಗಾಡಿ ಹನ್ನೊಂದುವರೆಗೆ ಬೆಳ್ಮಣ್ ಬರ್ತದೆ.
ಹಾ ಹಾ ಸರ್ ಹೇಗೆ ಸರ್ ಇಷ್ಟೆಲ್ಲ ಟೈಮ್ ಪಿಕಪ್ ಮಾಡ್ತೀರಾ ಅಲ್ವಾ?
ಮಾಡಲೇಬೇಕು ಇವಾಗ, ಟೈಮಿಂಗ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಕೆಲಸ ಇಲ್ಲ.
ಇಲ್ವಾ <laughs> ಅಲ್ವಾ?
ಅಂದರೆ ಇವಾಗ ಮಾಡಿ ಅಭ್ಯಾಸ ಆಗಿ ಹೋಗಿದೆ.
ಹಾ, ಅಭ್ಯಾಸ ಆಗಿ.
ಮೊದಲಿಗೆ ನಮಗೆ ಸಹ ಹೆದರಿಕೆ ಇತ್ತು, ಇವಾಗ ಅಷ್ಟೇನು ಇಲ್ಲ.
ಹಾ ಓಕೆ. ಫಸ್ಟಿಗೆ ಬರುವಾಗ ಹೇಗೆ ಆಯ್ತು ಸರ್? ಫಸ್ಟ್ ಟ್ರಿಪ್ ಹೇಗಿತ್ತು ಸರ್ ನಿಮ್ಗೆ?
ಫಸ್ಟಿಗೆ ಫಸ್ಟ್ ನಾವು ಫಸ್ಟ್ ಫಸ್ಟ್ ಬರುವಾಗ ನಾನು ಸಹ ಆಗುದಿಲ್ಲ ನನಗೆ ಅಂತ ನಾನು ಬಿಟ್ಟು ಹೋಗಿದ್ದೆ, ಬೇಡ ನನಗೆ ಆಗುದಿಲ್ಲ ಅಂತ.
ಹೌದಾ? ಓಕೆ. ಹಾ
ಮತ್ತೆ ಸರಿ ಒಂಚೂರು ಟ್ರೈ ಮಾಡುವ ಅಂತ ಹೇಳಿ ಇದು ಮಾಡಿ.
ಸರ್, ಇದು ಒಂಥರ ಫೇಮಸ್ ಬಸ್. ಮುಂಚೆ ನಾವು ಕಾಲೇಜಿಗೆಲ್ಲ ಹೋಗ್ಬೇಕಾದ್ರೆ S M M S Shravan ಅಂತ ಇತ್ತು, ತುಂಬಾನೇ ಫೇಮಸ್.
ಶ್ರಾವಣ ಅಂತ,
ತುಂಬಾ ಜನ ಎಸ್ ಎಂ ಎಂ ಎಸ್ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ, ಶ್ರಾವಣ್ ಅಂತ ಹೇಳಿದ್ರೆ ತುಂಬಾ ಜನರಿಗೆ ಗೊತ್ತು ಸರ್.
ಶ್ರಾವಣ ಅಂದ್ರೆ ಎಲ್ಲರಿಗೂ ಇವಾಗ
ಇದ್ರ ಬಗ್ಗೆ ಹೇಳುದಾದ್ರೆ ಹೇಳಿ ಸರ್, ಹೇಗೆ ಸರ್?
ಇಲ್ಲ, ಇವಾಗ ಸಹ ಅಷ್ಟೇ ಎಲ್ಲರಿಗೂ ಪ್ರಿನ್ಸ್ ಅಂತ ಹೆಸರಾಗಿದೆ.
ಓಕೆ
ಆದ್ರೆ ತುಂಬಾ ಜನಕ್ಕೆ ಪ್ರಿನ್ಸ್ ಅಂದ್ರೆ ಇವಾಗ ಸ್ವಲ್ಪ ಪರಿಚಯ ಆಗಿದೆ.
ಓಕೆ
ಮೊದಲಿಗೆಲ್ಲ ಶ್ರಾವಣಿ,
ಅಲ್ವಾ? ಹಾ, ಶ್ರಾವ್
ಶ್ರಾವಣ ಅಂದ್ರೆ ಎಲ್ಲರಿಗೂ ಗೊತ್ತುಂಟು. ಹೇಗೆಂದ್ರೆ ಬೆಳಿಗ್ಗೆ ನಾವು ಹೋಗುವ ಟ್ರಿಪ್ ಸಹ ಅಷ್ಟೇ ಫಾಸ್ಟ್
ಓಕೆ, ಫಾಸ್ಟ್ ಟ್ರಿಪ್ ಅಲ್ವಾ?
ಫಾಸ್ಟ್. ಯಾವ ಕೆಲವು ಪ್ಯಾಸೆಂಜರ್ ಎದುರ್ಕೊಂಡು ಬರುದಿಲ್ಲ ಈ ಗಾಡಿ ಫಾಸ್ಟ್ ಅಂತ,
ಹೌದಾ? ಓ ಆತರ.
ಬೇಡ ಅಂತ ಹೇಳ್ಕೊಂಡು ಬರುದಿಲ್ಲ.
ಓಕೆ,
ಗಾಡಿ ತುಂಬಾ ತುಂಬಾ ಅಂದ್ರೆ ತುಂಬಾ ಫಾಸ್ಟ್.
ಹೌದಾ? ಫಾಸ್ಟ್ ಸರ್ವಿಸ್ ಅಲ್ವಾ? ಓಕೆ
ಬೆಲ್ಮ ಬೆಳಿಗ್ಗೆ ಇಲ್ಲಿಂದ ಬೆಲ್ಮಾನ್ ಹೋಗುವ ತನಕ ಮಾತ್ರ ಸ್ಲೋ, ಆಮೇಲೆ ಹೋಗ್ತಾ ಇರೋದು, ಎಲ್ಲಿ ಇದು ಮಾಡ್ಲಿಕ್ಕಿಲ್ಲ.
ಓಕೆ ಅಲ್ವಾ? ಅದಕ್ಕೋಸ್ಕರ ಹಾಗೆ ಎಲ್ಲ ಬರುದಿಲ್ಲ ಕೆಲವರು, ಅಂದ್ರೆ ನಿಮ್ಗೆ ಹೋಗ್ಲೇಬೇಕು.
ಹಾ, ನಮಗೆ ಅಂದ್ರೆ ನಾವೇ ಟೈಮಿಂಗ್ ಹಾಗೇನೆ ಇದೆ ಇದ್ರ.
ಅಲ್ವಾ?
ಹೇಗೆ ಅಂದ್ರೆ ಬೆಳಿಗ್ಗೆ ಇಲ್ಲಿ ಕೂತವರು ಚಹಾ ಕುಡಿಲಿಕ್ಕೆ ಆರು ಗಂಟೆಗೆ ಇಲ್ಲಿ ಎಲ್ಲ ಇಲ್ಲಿ ಆಗ್ಬೇಕು. ಮತ್- ಮತ್ತೆ ಬ್ಯಾಂಗ್ಳೂರಿಗೆ ಶೆಡ್ ಬ್ಯಾಂಕಿಗೆ ಹೋಗಿ ರಿಟರ್ನ್ ಬಂದು ಊಟನೇ, ಮತ್ತೆ ಎಂತ ಸಹ ಮಿಡ್ಲಲ್ಲಿ ತಿನ್ಲಿಕ್ಕಿಲ್ಲ, ಎಲ್ಲಿ ನಿಲ್ಲುದು ಸಹ ಇಲ್ಲ.
ಓ ಅಲ್ಲ, ಈ ತರ ಎಲ್ಲ ಟೈಮಿಂಗ್ಸ್ ಇರ್ತದೆ ನಿಮ್ಗೆಲ್ಲ. ಡ್ರೈವರ್ನವರಿಗೆ ತುಂಬಾ ಕಷ್ಟ ಸರ್ ಇದು. ಕೆಲವೊಂದು ಕೆಲವರು
ಯಾಕಂದ್ರೆ ಈ ಇದು ಗಾಡಿಯೆಲ್ಲ ಇವರು ಇವಾಗ ಪ್ರಿನ್ಸ್ ಗಾಡಿ ಬಿಟ್ಟ ಮೇಲೆ ರೂಟ್ ಸಹ ಕರೆಕ್ಟ್ ರನ್ ರನ್ ಮಾಡ್ತಾರೆ, ಒಳ್ಳೆ ರನ್ನಿಂಗ್ ಉಂಟು.
ಹಾ ಒಳ್ಳೆ ರನ್ ಆಗ್ತದೆ. ಓಕೆ,
ಮತ್ತೆ ಯಾರು ಈ ಗಾಡಿ ಎಂತ ಪ್ರಾಬ್ಲಮ್ ಅಂದ್ರು ಬೇರೆ ಗಾಡಿ ಬಿಡ್ತಾರೆ ಪಟ್ಟ.
ಹಾ ಆ ತರ. ಸರ್ ಓನರ್ ಹೆಸರೇನು ಸರ್?
David David
David. ಹಾ, ಎಲ್ಲಿ ಅವರು?
ಪ್ರಿನ್ಸಿಪಲ್ David David ದೊಡ್ಡ ದನಿ, ಅವರು ನೋಡ್ಕೊಳ್ಳೋದು ಅವರ ಮಗ ಡೈಸಾನ್.
ಹಾ, ಪ್ರಿನ್ಸ್ ಪಾಯಿಂಟ್. ಓಕೆ, ಹಾ ಓಕೆ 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 ಎಷ್ಟು ಬಸ್ ಇದೆ?
ಇವರದೊಟ್ಟಿಗೆ ಹನ್ನೊಂದು ಬಸ್.
ಹಾ, ಟೋಟಲ್ ಹನ್ನೊಂದು ಬಸ್ ಇದೆ. ಓಕೆ, ಈ ಈ ಒಂದು ರೂಟಲ್ಲಿ ಇದೆ ಪ್ರಿನ್ಸ್ ರನ್ ಆಗುದು ಇದೆ ಬಸ್.
ಹಾ ಇದೆ, ಇದು ಮಂಚಕಾಲ್ ರೂಟಲ್ಲಿ ಒಟ್ಟಿಗೆ ಐದಾರು ಗಾಡಿ ಉಂಟು.
ಹಾ, ಐದಾರು ಗಾಡಿ ಇದೆ.
ಮ್ಯಾಂಗ್ಳೂರಿಗೆ ಹೋಗುದು ಇದೊಂದು, ಮತ್ತೆ ಎಲ್ಲ ಇದಕ್ಕೂ ಒಂದೊಂದು ಗಾಡಿ ಉಂಟು.
ಓಕೆ ಓಕೆ,
ಮೂಡುಬಿದ್ರೆ, ಮ್ಯಾಂಗ್ಳೂರು, ಮಂಚಕಾಲು, ಕಾರ್ಕಳಕ್ಕೆ ಒಂದಿಲ್ಲ, ಮತ್ತೆ ಎಲ್ಲ ಕಡೆಗೆ ಉಂಟು.
ಹಾ, ಎಲ್ಲ ಕಡೆಗೆ ಇದೆ. ಇನ್ನೊಂದೇನಂತ ಹೇಳಿದ್ರೆ, ಒಂದು ನಾನು ಕೇಳಿದೆ, ಈ ಬಸ್ಸಿಗೆ ಯಾರು ಡ್ರೈವರ್ ಬರಲ್ಲ ಟೈಮಿಂಗ್ಸಿನ ಒಂದು ಇದಕ್ಕೋಸ್ಕರ. ಸರ್ ಏನ್ ಸರ್ ಏನು ಅದು?
ಏಕೆಂದ್ರೆ ಇದರಲ್ಲಿ ರೆಸ್ಟ್ ಇಲ್ಲ ಡ್ರೈವರ್ಗೆ.
ಓಕೆ,
ಅದರಿಂದ ರಜೆಗೆ ರಜೆಗೆ ರಜೆ ಮಾಡ್ತೇನೆ ಅಂತ ಹೇಳುವಾಗ ಇದ್ದಾರೆ, ಆಯ್ತು ಬರ್ತೇನೆ ಅಂತ. ಶ್ರಾವಣ ಅಂತ ಹೇಳಿದ್ರೆ ಬರುದಿಲ್ಲ, ಯಾಕೆಂದ್ರೆ ಬೇಡ ಮಾರ್ರೆ, ಅದು ಟೈಮಿಂಗ್ ತುಂಬಾ ಫಾಸ್ಟ್.
ಓ
ಹೇಗೆಂದ್ರೆ ಖಾಲಿ ಇದ ಇದು ಮಾಡ್ತಾರೆ, ರೆಸ್ಟ್ ಇಲ್ಲ, ರಿಸ್ಕ್ ತಗೊಳ್ಳಿಕ್ಕೆ ತಯಾರಿಲ್ಲ
ಹಾ, ರೆಸ್ಟ್ ಇಲ್ಲ, ತಯಾರಿಲ್ಲ, ಅದಕ್ಕೋಸ್ಕರ ಈ ಗಾಡಿಗೆ ಬರಲ್ಲ ಅಲ್ಲ.
ಯಾರು ಬರುದು.
ಇನ್ ಕೇಸ್ ನೀವು ರಜೆ ಮಾಡಿದ್ರೆ ನೀವು ಯಾರನ್ನ ಮಾಡ್ತೀರಾ ಸರ್ ಡ್ರೈವರ್?
ಇದಕ್ಕೆ ಒಬ್ಬ ರಿಕ್ಷಾನ ಅಂತ ಇದ್ದಾರೆ, ಅವ್ರು ಬರ್ತಾರೆ.
ಓಕೆ,
ಅವರಿಲ್ಲಾದ್ರೆ ಅವರು ದನಿ ದೊಡ್ಡ ಮಗ ಡೈಸಾನ್.
ಓ ಅವರೇ ಬರ್ತಾರೆ ಅಲ್ವಾ?
ನಾವು ಮೂರೇ ಜನ, ಮತ್ತೆ ಯಾರು ಮಾಡುದಿಲ್ಲ.
ಯಾರು ಆಗುದಿಲ್ಲ. ಮತ್ತೆ ಅದು ಟೈಮಿಂಗ್ಸ್ ಸಹ ಗೊತ್ತಾಗಲ್ಲ.
ಟೈಮಿಂಗ್ಸ್ ಅಂದ್ರೆ ಅವರಿಗಿಬ್ಬರಿಗೆ ಸಹ ಗೊತ್ತುಂಟು.
ಓಕೆ, ಹಾಗಾಗಿ ನೀವು
ಬೇರೆ ಯಾರಾದ್ರು ಬಂದ್ರೆ ನಮಗೆ ಪ್ರಾಬ್ಲಮ್, ನಾವು ಹೇಳ್ತಾ ಕೂತ್ಕೊಳ್ಳಿ,
ಓ ಹಾಗೆ ಫೋನ್ ಮಾಡ್ತಾ ಹೇಳ್ತಾ ಗೊತ್ಕೊಳ್ಬೇಕು.
ಫೋನ್ ಮಾಡ್ಕೊಂಡು ಇರ್ಬೇಕು.
ಹಾ ಹಾಗೆ. ಸರ್ ನೀವು ಬಸ್ ಬರೋಕ್ಕಿಂತ ಮೊದಲು ಯಾವ ಗಾಡಿಯಲ್ಲಿದ್ರಿ?
ನಾನು ಅಣ್ಣನ ಗಾಡಿ ಉಂಟು, ಟೂರಿಸ್ಟ್.
ಹಾ, ಯಾವುದು? ಹಾ, ಟೂರಿಸ್ಟ್ ಅಲ್ಲಿ ಇದ್ರಿ. ನಿಮ್ಗೆ ಯಾವುದು ಒಳ್ಳೆ ಅಂತ ಆಯ್ತು ಸರ್? ರೂಟ್ ಗಾಡಿ ಒಳ್ಳೆ ಆಯ್ತಾ, ಟೂರಿಸ್ಟ್?
ಇವಾಗ ಫಸ್ಟಿಗೆ ಬರುವಾಗ ಬಸ್ಸಿಗೆ ಬರುವಾಗ, ಇದು ಗಾಡಿಗೆ ಬರುವಾಗ ಸ್ವಲ್ಪ ಬೇಡ ಅಂತ ಆಯ್ತು, ಬಸ್ ಬೇಡ, ನಾವು ಟೂರಿಸ್ಟಲ್ಲೇ ಮಾಡುವ.
ಓಕೆ ಓಕೆ
ಆಮೇಲೆ ಒಂದು ಕಂಟಿನ್ಯೂ ಒಂದು ಮೂರು ನಾಲ್ಕು ತಿಂಗಳು ಮಾಡಿದ್ದೆ ಡ್ಯೂಟಿ.
ಓಕೆ,
ಅದರ ಮೇಲೆ ಬೇ ಇದರಲ್ಲಿ ಇರುವ ಅಂತೇಳಿ ಕೂತದ್ದು.
ಹಾ ಓಕೆ,
ನಮಗೆ ಒಳ್ಳೆ ರೆಸ್ಟ್ ಎಲ್ಲ ಬೇಕಂದ್ರೆ ಟೂರಿಸ್ಟ್.
ಹಾ ಸ್ವಲ್ಪ ಹೋದಲ್ಲೆಲ್ಲ ರೆಸ್ಟ್ ಆಗುತ್ತೆ.
ಹಾಂ, ಬಸ್ ಬಸ್ ಫೀಲ್ಡಲ್ಲಿ ಎಂತಂದ್ರೆ ಸಂಜೆ ಮನೆಗೆ ಹೋಗ್ಬೋದು,
ಓಕೆ, ಟೂರಿಸ್ಟ್ ಎಲ್ಲ ಹಾಗೆ ಅಲ್ಲ?
ಟೂರಿಸ್ಟಲ್ಲಿ ಆಲ್ಟಿಂಗ್ ಇದ್ರೆಲ್ಲ ಮಾಡ್ಲಿಕ್ಕೆ ಆಗುದು.
ಹಾ, ಇದಾದ್ರೂ ಡೈಲಿ ಮನೆಗೆ ಹೋಗಿ.
ಇದಾದರೆ ಬೆಳಿಗ್ಗೆ ಹೋಗಿ ಸಂಜೆ ಮನೆಗೆ ಹೋಗ್ಲಿಕ್ಕೆ ಆಗುದು.
ಓಕೆ,
ನಮಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಅದೇ ಮನೆಗೆ ಹೋಗ್ಬೇಕು.
ಮನೆಗೆ ಹೋಗ್ಬೇಕು, ಹೌದು.
ಟೂರಿಸ್ಟಲ್ಲೇ ಟೂರಿಸ್ಟಲ್ಲಿ ಸಹ ನಾನು ಎಷ್ಟು ಐದಾರು ವರ್ಷ ಮಾಡಿದ್ದೇನೆ.
ಓಕೆ,
ಅದರಲ್ಲಿ ಹೀಗೆ ಮನೆಗೆ ಬರಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ, ಅದಕ್ಕೋಸ್ಕರ ಇದೊಂದು ಒಳ್ಳೇದು ಅಲ್ವಾ?
ಹ್ಞೂ ಅದಕ್ಕೋಸ್ಕರ ಇದು ಮಾಡಿ.
ಹಾ, ಓಕೆ
ಇದಂದರೆ ಇವಾಗ ಇವರು ಪ್ರಿನ್ಸ್ ಅವರು ತಗೊಂಡಿದ್ರಿಂದ ಮಾಡುದು, ಬೇರೆ ಯಾರು ಯಾರು ಸಹ ರನ್ ಮಾಡುದಿಲ್ಲ ಇದಕ್ಕೆ.
ಓಕೆ.
ಸುಮ್ಮನೆ ವಾರದಲ್ಲಿ ಒಂದು ಐದು ದಿನ ರನ್ ಮಾಡ್ತಾರೆ, ಆಮೇಲೆ ಮಾಡಲಿಕ್ಕೆ ಆಗುದೇ ಇಲ್ಲ.
ಓ ಓಕೆ, ಹಾಗೆ.
ಆಲ್ಮೋಸ್ಟ್ ಎಲ್ಲರಿಗೂ ಸಹ ಗೊತ್ತು ಇದು ಗಾಡಿ ಅಷ್ಟು ಸಿಂಗಲ್ ಓನರ್ಗೆ ಸಾಕ್ಲಿಕ್ಕೆ ಆಗುದಿಲ್ಲ, ತುಂಬ ಕಷ್ಟ.
ಹ್ಮ್ ಹ್ಮ್. ಹಾ, ಅದು ತುಂಬಾ ಕಷ್ಟ ಈ ರೂಟಲ್ಲಿ ಅಲ್ವಾ?
ಇದು ಮೇಂಟೈನ್ ಜಾಸ್ತಿ ಗಾಡಿ.
ಹಾ, ಮೇಂಟೈನ್ ಜಾಸ್ತಿ. ಸರ್, ಎಷ್ಟು ಲೀಟರ್ ಡೀಸೆಲ್ ಹೋಗ್ತದೆ ಸರ್?
ಇದು ನೂರು ಲೀಟ್ರ್ ಹೋಗುತ್ತೆ, ಹಂಡ್ರೆಡ್.
ಹಾ ಅಲ್ವಾ? ಓಕೆ, ಅಂದ್ರೆ ಸ್ವಲ್ಪ ಸ್ಪೀಡ್ ಟೈಮಿಂಗ್ ಅಲ್ಲ, ಆವಾಗ ಸ್ವಲ್ಪ ಜಾಸ್ತಿ ಹೋಗ್ತದೆ ಅಲ್ವಾ?
ಹಾಂ, ನೂರು ಹಂಡ್ರೆಡ್ ಹೋಗುತ್ತೆ.
ಓಕೆ ಸರ್, ಇದು ಟಾಟಾ ಗಾಡಿ ಸರ್, ಟಾಟಾ ಗಾಡಿ ಹೇಗೆ ಸರ್?
ಹಾಂ, ಟಾಟಾ ಟಾಟಾ ಫಸ್ಟಿಗಿದ್ದದೆಲ್ಲ ಟಿ ಸಿ ಅದೆಲ್ಲ ಓಕೆ.
ಓಕೆ.
ಇದು ಇದು ಸಹ ಗಾಡಿ ಓಕೆ, ಆದರೆ ಸ್ವಲ್ಪ ಪಿಕಪ್ ಕಮ್ಮಿ.
ಹಾ ಹಾ, ಟಾಟಾ ಇದು ಫೋರ್ ಸಿಲಿಂಡರ್ ಗಾಡಿ.
ಇದಂದರೆ ಫೋರ್ ಸಿಲಿಂಡರ್ ಗಾಡಿ, ಫೋರ್ ಸಿಲಿಂಡರ್.
ಓಕೆ ಓಕೆ.
ಮೊದಲಿಗಿದ್ದದ್ದು ನಮ್ಮ ಸಿಕ್ಸ್ ಸಿಲಿಂಡರ್.
ಹಾ, ಮೊದಲು ಯಾವುದು ಟಿ ಸಿ ಅಲ್ಲಿ?
ಹಾಂ, ಟಿ ಸಿ ಟಾಟಾ.
ಹಾ,
ಇದಕ್ಕೆ ಟಾಟಾ ಬಿಟ್ಟು ಬೇರೆ ಯಾವುದು ಗಾಡಿ ಆಗುದಿಲ್ಲ.
ಯಾಕೆ ಸರ್ ಅದು?
ಲೈಲ್ಯಾಂಡೆಲ್ಲ ಪಿಕಪ್ ಸ್ವಲ್ಪ ಕಮ್ಮಿ, ನಮಗೆ ಸಡನ್ ಪಿಕಪ್ ಬೇಕು ಈ ರೂಟಿಗೆ.
ಹಾ ಹಾ, ಈ ರೂಟಿಗೆ.
ಹಾಂ, ನಮಗೆ
ಹಾ, ನೀವು ಚೇಂಜ್ ಮಾಡಿ ನೋಡಿದ್ರೆ ಈ ರೂಟಿಗೆ ಗಾಡಿ ಯಾವ್ದಾದ್ರು?
ಹಾಂ ನಾವು ಇದು ಗಾಡಿ ಕೆಲಸಕ್ಕೆ ಇರುವಾಗ ಒಂದ್ಸರಿ ಈಚರ್ ಕೊಟ್ಟಿದ್ರು, ಅದಾಗುದಿಲ್ಲ.
ಓಕೆ, ಆಗುದಿಲ್ಲ.
ಅದರಲ್ಲಿ ಎರಡೆರಡು ನಿಮಿಷ ಬಿಫೋರ್ ಇಟ್ಕೊಂಡು ಹೋಗ್ಬೇಕು, ತುಂಬ ಕಷ್ಟ.
ಓ ಹಾಗೆ ಅಲ್ವಾ? ಅದಕ್ಕೋಸ್ಕರ ಟಾಟಾನೇ ಬೆಸ್ಟ್ ಈ ರೂಟಿಗೆ ಅಲ್ವಾ?
ಟಾಟಾನೇ ನೆಕ್ಸ್ಟ್.
ಓಕೆ,
ಮತ್ತು ಈ ರೂಟಿಗೆ ಬೇರೆ ಯಾವುದು ಗಾಡಿ ಆಗುದಿಲ್ಲ, ಟಾಟಾ ಅವರನ್ನು ಬಿಟ್ಟರೆ ಬೇರೆ ಗಾಡಿ ಆಗುದಿಲ್ಲ.
ಆಗುದಿಲ್ಲ ಅಲ್ವಾ? ಓಕೆ, ಟಾಟಾದ್ದು ಒಂದು ಅಡ್ವಾಂಟೇಜ್ ಅಂತ ಹೇಳಿದ್ರೆ ಪಿಕಪ್ ಕೂಡ್ಲೆ ಸಡನ್ ಪಿಕಪ್ ತಗೊಳ್ತದೆ ಅಲ್ಲ, ಅದಕ್ಕೋಸ್ಕರ ಈ ರೂಟಿಗೆಲ್ಲ ಒಳ್ಳೆ ಆಗ್ತದೆ.
ಹ್ಞೂ, ಪಿಕಪ್ ಸಡನ್ ಪಿಕಪ್.
ನಿಮ್ದು ಫೇವರೇಟ್ ಯಾವ್ದು ಸರ್ ಗಾಡಿ ಓಡಿಸ್ಲಿಕ್ಕೆ ಕಂಫರ್ಟ್ ಯಾವ್ದು?
ನಾನು ಫಸ್ಟಿಂದ ಮೊದಲಿಂದ ಡ್ರೈವಿಂಗ್ ಕಲ್ತ ದಿವಸ ಟಾಟಾದಲ್ಲಿ, ಇವಾಗ ಸಹ ಟಾಟಾನೇ.
ಓಕೆ,
ಲೈಲ್ಯಾಂಡ್ ಗಾಡಿ ಎಲ್ಲ ಓಡಿಸಿದ್ದೇನೆ, ಓಡಿಸಿದ ಗಾಡಿ ಯಾವ ಗಾಡಿ ಓಡಿಸ್ಲಿಲ್ಲ ಅಂತಿಲ್ಲ, ಎಲ್ಲ ಗಾಡಿ ಸಹ ಓಡಿಸಿದ್ದೇನೆ.
ಹಾ ಹಾ ಹ್ಮ್
ಆದರೆ ನಮಗೆ ಅಂತ ಇಷ್ಟ ಆಗೋದು ಟಾಟಾ.
ಟಾಟಾ ಅಲ್ಲ, ಸೌಂಡ್ ಎಲ್ಲ ತುಂಬಾ ಸ್ಮೂತ್ ಗಾಡಿ.
ಹ್ಞೂ, ಸ್ಮೂತ್. ಮತ್ತೆ ನಿಮಗೆ ಈ ಟಾಟಾ ಗಾಡಿ ಯಾರು ಬೇಕಾದ್ರೂ ಕೆಲಸ ಮಾಡಿಕೊಡಿ, ಲೈಲ್ಯಾಂಡ್ ಈಚರ್ ಎಲ್ಲ ಮಾಡಿಕೊಡಲ್ಲ, ಅದು ಶೋರೂಮಿಗೆ ಹೋಗಿ.
ಓಕೆ, ಹಾ, ಅದು ಸ್ವಲ್ಪ ಕಷ್ಟ, ಶೋರೂಮ್ ಅಲ್ಲೇ ಹೋಗ್ಬೇಕಲ್ಲ ಸರ್. ಸರ್, ಇತ್ತೀಚೆಗೆ ಟಾಟಾ ಗಾಡಿ ತುಂಬಾ ಕಡಿಮೆ ಆಗ್ತಾ ಇದೆ ಸರ್, ಯಾಕೆ ಸರ್?
ಏಕೆಂದರೆ ಇದು ತ್ರೀ ಲೀಟ್ರ್ ಇಂಜಿನ್, ಸಣ್ಣದು, ಪಿಕಪ್ ಕಮ್ಮಿ, ಅದಕ್ಕೆ.
ಹಾ, ಸಣ್ಣ. ಓ, ಅದಕ್ಕೋಸ್ಕರ. ಇವಾಗ ಪ್ರತಿಯೊಂದು ಬರುದು ತ್ರೀ ಸಿಲಿಂಡರ್ ಗಾಡಿಯಾ?
ಅಲ್ಲ, ಸಿಕ್ಸ್ ಸಿಲಿಂಡರ್ ಸಹ ಬರ್ತದೆ.
ಹಾ
ಇವಾಗ ಎಂತಂದರೆ ಇದು ಮೈಲೇಜ್ಗೋಸ್ಕರ.
ಆ ಮೈಲೇಜಿಗೋಸ್ಕರ ಆ ತರ ಮಾಡಿದ್ದಾರೆ ಸರ್. ಇದು ಮೈಲೇಜ್ ಎಷ್ಟು ಬರುತ್ತೆ?
ಇದು ನಮಗೆ ನಮ್ಮ ರೂಟಿಗೆ ಮೂರುವರೆ, ಬೇರೆಯವರಿಗೆ ಬಿಟ್ಟರೆ ನಾಲ್ಕು ನಾಲ್ಕೂವರೆ ತನಕ ಬರುತ್ತೆ.
ಓಕೆ ಸರ್ ಮತ್ತೆ ಇದು ಎಂ ಜಿ ಕರೂರಲ್ಲಿ ರೆಡಿ ಆಗಿದೆ ಅಲ್ಲ ಸರ್ ಇದು body?
ಇದು Alpha Alpha coach, Alpha Karur.
Alpha M G Alpha Alpha coach ಅಲ್ಲಿ ಅಲ್ಲ, Alpha Karur. Sir Alpha Karur ಹೇಗೆ? ತುಂಬಾ ಕಡಿಮೆ ಬಾಡಿ ಆಲ್ಫಾ ಕರೂರ್.
ಅಲ್ ಇವಾಗ ಎಂ ಜಿ ಸಹ ಅವರದ್ದು, ಅದು ಹೆಸರು ಚೇಂಜ್ ಮಾಡಿದ್ದಾರೆ ಅಷ್ಟೆ.
ಹಾ ಈಗ ಹೌದು ಹೌದು, ಹೆಸರು ಚೇಂಜ್ ಮಾಡಿದ್ದಾರೆ, ಎಂ ಜಿ ಆಲ್ಫಾ ಅಂತ ಹೇಳ್ತಾರೆ ಇವಾಗ.
ಹ್ಮ್ ಶಕ್ತಿ ಬಾಡಿ ನಮ್ಮ ಓನರ್ ಹೇಗಂದ್ರೆ ನಮಗೆ ಯಾವಾಗ ಬೇಕೋ ಅದು ಮಾಡಿಕೊಡ್ತಾರೆ.
ಓ ಹಾಗೆ ನಿಮ್ಮ ಹತ್ರ ಕೇಳ್ತಾರೆ.
ಹಾ, ನಮ್ಮ ಗಾಡಿಯಲ್ಲಿ ಒಳಗೆ ಸಹ ಹಾಗೆ ನಾವು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಏನು ಬೇಕಾದ್ರೂ ಮಾಡ್ಕೊಂಡು ಕರ್ಕೊಂಡು ಬರ್ಬೋದು.
ಹಾ ಯಾವುದು ಬೇಕು? ಹ್ಮ್ ಓಕೆ ಅಲ್ವಾ, ತುಂಬಾ ನೀಟ್ ಇದೆ ಗಾಡಿ, ನೋಡ್ಲಿಕ್ಕೆ ಗೊತ್ತಾಗ್ತದೆ. ಹಾಗೆ ಇದು ನೀವೇ ಹೇಳಿರೋದಾ ಇದ್ರಲ್ಲಿ ಮಾಡಿಸುವ ಅಂತ ಗಾಡಿ, ಎಂ ಜಿ ಅಲ್ಲಿ ಮಾಡಿಸುವ?
ಹಾ, ನಮಗೆ ಎಂ ಜಿ ಅಂತ ಚೇಂಜ್ ಆಗಿದ್ದು ಗೊತ್ತಿಲ್ಲ, ಬಟ್ ಅವ್ರು ಕೇಳಿದ್ರು ಯಾವ್ದ್ರಲ್ಲಿ ಬೇ ಸತ್ತಿಯಲ್ಲಿ ಇಡುವ ಎಂತ ಅಂತ ಕೇಳಿದ್ರು.
ಓಕೆ ಹಾ
ನಮ್ಮದು ಒಂದು ಗಾಡಿ ಸತ್ತಿ ಕೋಚ್ ಇದ್ದೆ, ನಮಗೆ ಅದು ಸತ್ತಿ ಕೋಚ್ ಇಷ್ಟ ಆಗಲಿಲ್ಲ.
ಹಾ ಇದೆ. ಓಕೆ ಹಾ ಸರ್, ಅದು ನಿಮ್ಗೆ ಚೇಂಜಸ್ ಹೇಗೆ ಗೊತ್ತಾಗ್ತದೆ ಸರ್? ಓಡಿಸುವಾಗ ಗೊತ್ತಾಗುತ್ತಾ ಬಾಡಿಯಲ್ಲೆಲ್ಲ?
ಬಾಡಿ ಸತ್ತಿ ಅವರ ತುಂಬ ಲೈಟ್ ಲೈಟ್ ವೆಯ್ಟ್, ಮತ್ತೆ ಲೈಟ್ ಇದ್ರೆ ಮೈಲೇಜ್ ಬರುತ್ತೆ, ಮೈಲೇಜ್ಗೋಸ್ಕರ ಮಾಡ್ತಾರೆ ಅವರು.
ಹಾ ಓಕೆ, ಲೈಟ್ ಇದ್ರೆ ಓಕೆ
ಆದರೆ ನಮಗೆ ಏನಂದರೆ ಈ ಗಾಡಿ ಇವಾಗ ಬಂದು ಮೂರು ವರ್ಷ, ಏಪ್ರಿಲ್ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಮೂರು ವರ್ಷ ಆಯ್ತು, ಇಷ್ಟರ ತನಕ ಒಂದು ಬೋಲ್ಟ್ ಬಿದ್ದಿಲ್ಲ.
ಓಕೆ. ಓ ಅಲ್ವಾ, ಇದೇ ಒಂದು ಎಂ ಜಿ ಅವರದ್ದು ಸ್ಪೆಷಲ್ ಅಲ್ಲ. ಓಕೆ, ಅದಕ್ಕೋಸ್ಕರ ಮತ್ತೇನೆಲ್ಲ ನಿಮ್ಗೆ ಚೇಂಜಸ್ ಗೊತ್ತಾಗ್ತದೆ ಸರ್ ಗಾಡಿ ಓಡಿಸ್ಬೇಕಾದ್ರೆ?
ಹ್ಞೂ ನೀವು ಎಷ್ಟೊಂದು ಅರವತ್ತು ಸ್ಪೀಡ್ ಇದ್ದರೂ ಗಾಡಿ ಹೊಡಿಲಿಕ್ಕೆ ಆಗುತ್ತೆ, ಅರವತ್ತು ಎಪ್ಪತ್ತರಲ್ಲಿ ಟರ್ನಿಂಗ್ ಹೊಡಿಬೋದು.
ಓಕೆ ಓಕೆ
ಬೇರೆ ಕೋಚಲ್ಲಿ ಆಗೋದಿಲ್ಲ.
ಹಾ ಆ ಥರ. ಅದಕ್ಕೋಸ್ಕರ ಕೆಲವರು ಒಂದೊಂದು ಬಾಡಿಯನ್ನು
ಸ್ವಲ್ಪ ಇದು ಸ್ವಲ್ಪ ಬಾಡಿ ವೆಯ್ಟ್, ಆದರೆ ಗಾಡಿ ಓಡಿಸ್ಲಿಕ್ಕೆಲ್ಲ
ಓಕೆ ಹಾ ಒಳ್ಳೇದಾಗ್ತದೆ ಅಲ್ವಾ. ಓಕೆ ಸರ್, ನೆಕ್ಸ್ಟ್ ಯಾವ್ದಾದ್ರು ಹೊಸತು ಗಾಡಿ ಬರೋದು ಪ್ಲಾನ್ ಉಂಟಾ?
ಹೌದು.
ಯಾವ್ದಾ?
ಜನವರಿ ಹತ್ತು ತಾರೀಕು ಬರ್ತದೆ ಇದು ಎಮ್ ಜಿ
ಓ ಹಾ ಎಂ ಜಿ ಅಲ್ಲಿ. ಓಕೆ, ಯಾವ್ದು ಸರ್? ಟಾಟಾನೇ?
ಟಾಟಾನೇ, ಟಾಟಾ ಸಿಕ್ಸ್ ಸಿಲಿಂಡರ್.
ಹಾ ಓಕೆ, ಹಾ ಸಿಕ್ಸ್ ಸಿಲಿಂಡರ್ ಇದೇ ರೂಟಿಗೆ ಬರುತ್ತೆ.
ಅದು ಇದೇ ರೂಟಿಗೆ, ಅದು ಇದಕ್ಕಿಂತ ಸ್ವಲ್ಪ ದೊಡ್ಡ ಗಾಡಿ, ಹಾಂ ದೊಡ್ಡ ಲೆಂತ್ ಜಾಸ್ತಿ.
ಹಾ ಇನ್ನು ಸ್ವಲ್ಪ ದೊಡ್ಡ ಲೆಂತ್ ಗಾಡಿ. ಹಾ ಹಾಗೆ ಸರ್. ಮತ್ತೆ ನಿಮ್ಮದೊಂದು ಅನುಭವ ಹೇಳಿ ಸರ್, ಒಂದು ಡ್ರೈವಿಂಗ್ ಲೈಫ್ ನ ಬಗ್ಗೆ. ನಿಮ್ದು ಒಂದು ಫೇವರೇಟ್ ಆದಂತಹ ರೂಟ್ ಯಾವ್ದು ಸರ್ ನೀವು ಮಾಡಿರೋದ್ರಲ್ಲಿ?
ನಾನು ಇವಾಗ ಫೇವ್ರೇಟ್ ಅಂದರೆ ಇದೆ, ನಾನು ಸ್ವಲ್ಪ ದಿನ ಬಿಟ್ಟಿದ್ದೆ,
ಓಕೆ
ಆಮೇಲೆ ರಿಟರ್ನ್ ಇದಕ್ಕೆ ಬಂದಿದ್ದೆ.
ಹಾ ಇದಕ್ಕೆ ಬಂದು ಅಲ್ಲ, ತುಂಬಾ ರೂಟ್ ಮಾಡಿದ್ರಿ ನೀವು, ಮಂಗಳೂರು ಮಾಡಿದ್ರಿ, ಉಡುಪಿ ಮಾಡಿದ್ರಿ, ನಿಮ್ಗೆ ಒಂದು ಖುಷಿಯಾದ ರೂಟ್ ಯಾವ್ದು?
ನಾನು ನನಗೆ ಖುಷಿ ಆಗೋದಂದ್ರೆ ಇದೊಂದು ಫಾಸ್ಟ್ ಟ್ರಿಪ್ ಅಂತ ಮಾತ್ರ, ಮತ್ತೆ ಖುಷಿ ಇದರಲ್ಲಿ.
ಓಕೆ, ಇದ್ರಲ್ಲೇ ನೀವು ತುಂಬಾ ರೂಟ್ ಮಾಡಿದಿರ, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ, ನಾನು ಮೂಡುಬಿದಿರೆ ರೂಟ್ ಮಾಡಿದ್ದೇನೆ, ಕೊಲ್ಲೂರು, ಮತ್ತು ಮ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಮಾಡಿದ್ದೇನೆ, ಎಲ್ಲದರಲ್ಲೂ ಮಾಡಿದ್ದೇನೆ.
ಓಕೆ, ಪ್ರತಿಯೊಂದು ಮಾಡಿದೀರಾ.
ಪ್ರತಿಯೊಂದು ಗಾಡಿಯಲ್ಲಿ ಯಾವುದು ಶಿವಮೊಗ್ಗ ಒಂದು ಮಾಡಲಿಲ್ಲ.
ಓಕೆ
ಶಿವಮೊಗ್ಗ ಸಹ ಒಂದು ಒಂದು ದಿನ ನಮ್ಮ ದೋಸ್ತಿ ಅವರು ಕರ್ಕೊಂಡು ಹೋಗಿದ್ರು, ಅವತ್ತು ಮಾಡಿದ್ದು.
ಹಾ ಒಂದು
ಮತ್ತೆ ನಿಮ್ಮ ಈ ರೂಟಲ್ಲಿ ಯಾವುದು ಮಾಡಲಿಲ್ಲ ಅಂತಿಲ್ಲ, ಎಲ್ಲ ರೂಟ್ ಮಾಡಿ.
ಪ್ರತಿಯೊಂದು ಮಾಡಿದ್ರ ಸರ್. ಇವಾಗ ನೀವು ಪ್ರೆಸೆಂಟ್ ಹೋಗುವ ರೂಟ್ ಅಲ್ಲಿ ಹೆಚ್ಚು ಬ್ಲಾಕ್ ಎಲ್ಲಿ ಆಗುದು ಸರ್? ನಿಮ್ಗೆ ಸ್ವಲ್ಪ ತೊಂದರೆ ಅಂತ ಎಲ್ಲಿ ಆಗುದು, ಯಾವ ಪ್ಲೇಸ್ ಅಲ್ಲಿ?
ತೊಂದರೆ ಅಂದರೆ ನಮಗೆ ಬೆಸನ್ ಮ್ಯಾಂಗ್ಳೂರಲ್ಲಿ ಸ್ಟೇಟ್ ಬ್ಯಾಂಕ್ ಬೆಸನ್, ಅಲ್ಲಿಂದ ಹಿಡಿದು ನಿಮಗೆ ಜ್ಯೋತಿ, ಬನ್ಸ್ ಹಾಸ್ಟೆಲ್,
ಹಾ ಈಗ ಸ್ಟೇಟ್ ಬ್ಯಾಂಕ್ ಅಲ್ಲಿ. ಹಾ
ಮಿಲಗ್ರೀಸ್ ಎಲ್ಲ.
ನಿಜವಾಗಿ ಆ ರೂಟ್ ಅಲ್ಲಿ ಎಷ್ಟು ನಿಮಿಷ, ಎಷ್ಟು ಟೈಮ್ ಒಳಗೆ ನೀವು ಪಾಸ್ ಆಗ್ಬೇಕು?
ನಮಗೆ ಅದು ರಿಟರ್ನ್ ಬರುವಾಗ ಬೇಕಾದ್ರೆ ಟೈಮ್ ಇದೆ, ಸ್ಟೇಟ್ ಬ್ಯಾಂಕಿಂದ ಹದಿನೈದು ನಿಮಿಷ, K S R T C pass ಆಗಿ ಹೋಗುವಾಗ ಅಷ್ಟು ಅದೇ ಹದಿನೈದು ನಿಮಿಷ ಇಟ್ಟರೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಓಕೆ, ನೀವು ಪಾಸ್ ಆಗ್ಲೇಬೇಕು ಅಲ್ವಾ?
ಯಾಕೆಂದ್ರೆ ಹೋಗ್ಲೇಬೇಕು ನನಗೆ. ಅಂದರೆ ಇದು ಎಕ್ಸಾಕ್ಟ್ ಒಂಬತ್ತುವರೆಗೆ ಕೆ ಎಸ್ ಆರ್ ಟಿ ಸಿಗೆ ಬರ್ತದೆ, ಯಾವುದೇ ಕಾರಣಕ್ಕೂ ಲೇಟ್ ಆಗೋದಿಲ್ಲ.
ಓಕೆ,
ಒಂದು ನಿಮಿಷ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು, ಮತ್ತೆ ನಿಮಗೆ ಯಾವುದೇ ಕಾರಣಕ್ಕೂ ಹೆಚ್ಚು ಕಮ್ಮಿ ಆಗೋದಿಲ್ಲ.
ಹಾ ಹಾ ಆಗುದು.
ಕರೆಕ್ಟ್ ನಲ್ವತ್ತ ಎರಡು ನಲವತ್ತ್ಮೂರಕ್ಕೆ ಸ್ಟೇಟ್ ಬ್ಯಾಂಕ್ ಹೋಗಿ ನಲವತ್ತೈದಕ್ಕೆ ರಿಟರ್ನ್ ಬರ್ತದೆ.
ಓಕೆ, ಹಾಗೆ ಸರ್, ಮುಂಚೆ ಕಟ್ಪಾಡಿಯ ರೋಡ್ ಎಲ್ಲ ಸರಿ ಇರ್ಲಿಲ್ಲ, ಇವಾಗ ರೋಡ್ ಎಲ್ಲ ಸರಿಯಾಗಿದೆ. ಅವಾಗದ್ದು ಟೈಮಿಂಗ್ಸ್ ಎಲ್ಲ ಹೇಗೆ ಹೋಯ್ತು ಸರ್ ನಿಮ್ಗೆ?
ಆವಾಗ ಅಂದರೆ ಬಿಫೋರ್ ಹಿಡ್ಕೊಳ್ತೇವೆ, ಎರಡು ನಿಮಿಷ ಒಂದೂವರೆ ನಿಮಿಷ ಹೀಗೆ ಬಿಫೋರ್ ಹಿಡ್ಕೊಂಡು ಓಡಿಸ್.
ಹಾ ಹಾ ಬಿಫೋರ್ ಹಿಡ್ಕೊಂಡು ನೀವು ಇದ್ ಮಾಡ್ತೀರಾ, ಅವಾಗ ಅದು ಅಲ್ಲಿಗೆ ಮ್ಯಾಚ್ ಆಗ್ತದೆ.
ಹ್ಞೂ ಹಾಂ
ಹಾಗೆ. ಓಕೆ ಸರ್, ನೀವು ರಜೆ ಎಲ್ಲ ಹಾಕುದಾದ್ರೆ ನೀವು ಹೇಳಿದ್ರಿ ಅವರಿಗೆ ನೀವು ಕರ್ಸಿ ಹೋಗ್ತೀರಾ ಅಂತ ಹೇಳಿದ್ರಿ, ಅವರೇ ಮೂರೇ ಜನ ಬಿಟ್ಟು ಬೇರೆ ಯಾರು ಬರಲ್ಲ.
ಹೌದು, ಯಾರು ಬರುದಿಲ್ಲ.
ಯಾರು ಬರುವಾಗೆ ಸೆಲ್ಲ ಮತ್ತೆ ಬರುದ್ ಸೆಲ್ಲ.
ಬರುವಾಗೆ ಸಹ ಇಲ್ಲ.
ಹಾ,
ಮೊದಲಿಗೆ ಹೇಳುವಾಗ ಹೇಳ್ತಾರೆ, ಆಯ್ತು ಡ್ರೈವಿಂಗ್ ಉಂಟು ಬರ್ತೀಯ ಅಂತ ಕೇಳಿದ್ರೆ ಬರ್ತೇನೆ ಅಂತ ಹೇಳ್ತಾರೆ. ಶ್ರಾವಣಲ್ಲಿ ಅಂತ ಹೇಳಿದ್ರೆ ಬರುದಿಲ್ಲ.
ಇದೇ ಶ್ರಾವಣಿದೊಂದು ಸ್ಪೆಷಲ್ ಅಲ್ಲ, ತುಂಬಾ ಜನರ ಫೇವ್ರೇಟ್ ಸರ್ ಶ್ರಾವಣ್.
ಹಾಂ, ಡ್ಯೂಟಿ ಮಾಡ್ಕೊಂಡು ಇದರಲ್ಲಿ ಡ್ಯೂಟಿ ಮಾಡ್ಕೊಂಡಿರುವವರಿಗೆ ಗೊತ್ತಾಗುದು, ಹೊರಗಡೆಯಿಂದ ನೋಡುವಾಗ ಸ್ವಲ್ಪ ಹಾಗೆ ಕಾಣ್ತದೆ.
ಓಕೆ ಅಲ್ವಾ? ಮುಂಚೆ ಏನ್ ಗೊತ್ತಾ ಸರ್, ನನ್ನದೊಂದು ಅನುಭವ, ನಾವು ಮುಂಚೆ ಕಾಲೇಜ್ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಆ ಶ್ರಾವಣ್ ಬಂತು ಶ್ರಾವಣ್, ಅದಕ್ಕಿಂತಾನೆ ತುಂಬಾ ಫ್ಯಾನ್ಸ್ ಇದ್ರು ಸರ್.
ಹಾಂ, ಫ್ಯಾನ್ಸ್ ಇವಾಗಲೂ ಅಷ್ಟೇ.
ಹಾ
ಇದಕ್ಕೆ ಇವರು ಫ್ರೆಂಡ್ಸ್ ಅವರ ಗಾಡಿ ಹಾಕಿದ ಮೇಲೆ ಕರೆಕ್ಟ್ ರನ್ ಮಾಡ್ತಾ ಇದ್ದಾರೆ.
ಓಕೆ
ಇವಾಗ ಸಹ ಅಷ್ಟೇ ಫ್ಯಾನ್ಸ್ ಇದ್ದಾರೆ ಇದು.
ಅಲ್ಲ, ತುಂಬಾ ಫ್ಯಾನ್ಸ್ ಇದ್ದಾರೆ ಆ ಕಡೆ.
ಹ್ಮ್
ಇವಾಗ ಶ್ರಾವಣ ಬಸ್ ಶ್ರಾವಣ್ ಬಸ್ ಅಲ್ಲಿ ಹೋಗುವವರು ಇದ್ರೆ, ಹೋಗ್ತಿದ್ದ ಇದ್ರೆ ಖುಷಿ ಆಗ್ಬೋದಲ್ಲ, ಈ ಒಂದು ವಿಡಿಯೋ ನೋಡಿ ಅವರಿಗೆ ಖುಷಿ ಆಗುತ್ತೆ ಅಲ್ವಾ?
ಹಾ, ಖುಷಿ ಆಗ್ತದೆ.
ಇನ್ನು ಸಹ ಒಂದು ಆ ಈ ರೂಟ್ ಅಲ್ಲಿ ಈ ಬಸ್ ರನ್ ಮಾಡ್ತಾ ಇದ್ದಾರಂತ.
ಏಕೆಂದ್ರೆ ನಾನೇ ನಾನೇ ಶಾಲೆ ಶಾಲೆಗೆ ಹೋಗುವ ಟೈಮಲ್ಲಿ, ಕಾಲೇಜಿಗೆ ಹೋಗುವ ಟೈಮಲ್ಲಿ ಇದೇ ಗಾಡಿಯನ್ನು ನೋಡಿ ನಾನು ಬೆಲ್ಮಣಿಗೆ ಹೋಗ್ತಾ ಇದ್ದದ್ದು.
ಹಾ ಓಕೆ, ವಾವ್ ಸೂಪರ್.
ಇದೇ ಗಾಡಿಯನ್ನು ನೋಡಿ ನಾನು ಓಡ್ತಾ ಇದ್ದೆ, ಅಬ್ಬಾ ಈ ಗಾಡಿ ಶ್ರಾವಣ್ ಬಂತು ಅಂತೇಳಿ.
ಹೌದಾ? ಹಾ, ಇದೆ ಶ್ರಾವಣ್ ಗಾಡಿ.
ನಾನು ಒಂದು ದಿನ ಸಹ ಎಣಿಸಿರ್ಲಿಲ್ಲ ಶ್ರಾವಣ್ ನಾನು ಓಡಿಸ್ತೇನೆ, ನನ್ನ ಲೈಫಲ್ಲಿ ಎಣಿಸಿರ್ಲಿಲ್ಲ.
ವಾವ್ ಸರ್, ನಿಜವಾಗ್ಲು ಸರ್ ಹ್ಯಾಪಿ ಮೂಮೆಂಟ್ ನೋಡಿ ಇದು. ನೀವು ಅದನ್ನೇ ನೋಡಿ ಓಡ್ತಾ ಇದ್ರಿ.
ನಾನು ಇವಾಗ ಯಾರಾದ್ರೂ ನನಗೆ ಫಸ್ಟ್ ಟೈಮ್ ಬರುವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳುದಾಯ್ತು, ಇದೇ ಗಾಡಿ ನೋಡ್ಕೊಂಡು ಓಡೋಗ್ತಾ ಇದ್ದ ಮಾರ್ರೆ, ಇವಾಗ ಅದನ್ನೇ ಓಡಿಸ್ತೇನೆ.
ಓಕೆ, ನಿಜವಾಗ್ಲು ಸರ್.
ಹಾಗೆ ತುಂಬಾ ಜನ ಹೇಳಿದ್ದಾರೆ, ಬೇಡ ಮಾರ್ರೆ ಆ ಗಾಡಿಯಲ್ಲಿ ಡ್ಯೂಟಿ ಬೇಡ, ಏನು ನಮಗೆ ಇಷ್ಟ ಆಗಿಬಿಟ್ಟಿದೆ
ಹಾ ಅಲ್ವಾ? ಇಷ್ಟು ಭಯ ಹಾಗಾದ್ರೆ ಶ್ರಾವಣ ಅಂತ ಹೇಳಿದ್ರೆ ಟೈಮಿಂಗ್ಸ್ ನ ಬಗ್ಗೆ.
ನಮಗೆ. ಮತ್ತೆ ಇದು ಗಾಡಿ ಬಿಟ್ಟು ಇದು ಫಾಸ್ಟ್ ಓಡಿಸಿ ಓಡಿಸಿ ಅಭ್ಯಾಸ ಆಗಿದೆ.
ಓಕೆ,
ಇದು ಬಿಟ್ಟು ಬೇರೆ ಗಾಡಿ ಡ್ಯೂಟಿ ಮಾಡ್ಲಿಕ್ಕೆ ನಾವು ಅದರಲ್ಲಿ ಡ್ಯೂಟಿ ಮಾಡಿದ್ರೆ ಬಿಫೋರೇ ಆಗುದು.
ಆಗುದಿಲ್ಲ. ಓಕೆ ಓಕೆ, ಹಾಗೆ ಸರ್ ನೀವು ಎಷ್ಟು ಗಂಟೆಗೆ ಹೇಳ್ತೀರಾ ಬೆಳಗ್ಗೆ?
ನಾವು ಬೆಳಿಗ್ಗೆ ನಾಲ್ಕೂವರೆ
ಹಾ, ಡೈಲಿ ನಾಲ್ಕೂವರೆಗೆ ಎದ್ದು ಗಾಡಿ ಹತ್.
ನಾಲ್ಕೂವರೆಗೆ ಮನೆಯಲ್ಲಿ ಎದ್ದೇಳ್ತೇನೆ.
ಓಕೆ
ಎಲ್ಲ ಸ್ನಾನ ಮಾಡಿ ಇದು ಮಾಡುವಾಗ ಐದು ಗಂಟೆ ಆಗ್ತದೆ.
ಓಕೆ,
ಐದು ಮುಕ್ಕಾಲು ಆರು ಗಂಟೆಗೆ ಗಾಡಿ ಹತ್ರ ಇರ್ತೇವೆ.
ಹಾ, ಗಾಡಿ ಹತ್ರ.
ಆರು ಇಪ್ಪತ್ತಕ್ಕೆ ಸ್ಟ್ಯಾಂಡ್.
ಹಾ ಸರ್, ಫಸ್ಟಿಗೆ ಗಾಡಿ ಹತ್ರ ಬಂದು ನಿಮ್ದು ಏನ್ ಕೆಲಸ ಸರ್ ಫಸ್ಟಿಗೆ?
ಆರು ಫಸ್ಟಿಗೆ ಬಂದು ಗಾಡಿಯನ್ನು ಮೊದಲಿಗೆ ಶೇಪನ್ನು ತೊಳಿಬೇಕು.
ಓಕೆ. ಹಾ ಹಾ
ತೊಳೆದಿರ್ತಾರೆ, ಸ್ವಲ್ಪ ನೀರು ಹೊಡಿತೇವೆ. ಮತ್ತು ಆಯಿಲ್ ಆಯಿಲ್ ಚೆಕ್ ಮಾಡಬೇಕು, ನೋಡಲೇಬೇಕು ಅದು.
ಹಾ ಅದು ನೋಡ್ಲೇಬೇಕು ಡೈಲಿ. ಹಾ, ಫಸ್ಟ್ ನಿಮ್ದು ಕೆಲಸ ಅದು. ಓಕೆ.
ಹಾಂ, ಮತ್ತು ರೆಡಿಟರ್ ನೀರು ಎಲ್ಲ, ಪವರ್ ಸ್ಟೇರಿಂಗ್ ಆಯಿಲ್ ಎಲ್ಲ ಚೆಕ್ ಮಾಡ್ತೇವೆ.
ಹಾ, ನಂತರ? ಹಾ
ಮತ್ತು ಟಯರ್ ಅಷ್ಟೆ.
ಓಕೆ, ಇದು ನೀವು ಎಷ್ಟೇ ಲೇಟ್ ಆದ್ರೂ ಇದು ನೋಡ್ಲೇಬೇಕು.
ಹಾಂ, ಮಾಡ್ತೇವೆ. ನಾವು ಬರೋದೇ ಅದಕ್ಕೆ ಅಲ್ಲ, ಇದು ಆರು ಐವತ್ತಕ್ಕೆ ಬಿಡ್ಲಿಕ್ಕೆ ನಾವು ಐದು ಐ ಐದು ಐವತ್ತು ಆರು ಗಂಟೆಗೆ ಪಂಪಿಗೆ ಬರ್ತೇವೆ.
ಓಕೆ ಓಕೆ.
ಅದು ಬರೋದೇ ಅದಕ್ಕೆ, ಚೆಕ್ ಮಾಡಿ ನೋಡ್ಕೊಳ್ಳಿಕ್ಕೆ.
ಹಾ ಅಲ್ವಾ?
ಯಾಕಂದ್ರೆ ನಾನು ಒಂದು ಅರ್ಧ ಗಂಟೆ ಬೇಗನೆ ಇರ್ತೇನೆ ಆಲ್ರೆಡಿ.
ಓಕೆ, ಅರ್ಧ ಗಂಟೆ ಬೇಗ ನಿಂತು ಎಲ್ಲ.
ಯಾಕೆಂದರೆ ನನಗೆ ಈ ಗಾಡಿಯಲ್ಲಿ ಫಸ್ಟಿಗೆ ಬರುವಾಗ ನನಗೆ ಗೊತ್ತಿರಲಿಲ್ಲ, ಅದು ಗಾಡಿಗಳು ಸ್ವಲ್ಪ ಹಳೆ ಗಾಡಿಗಳು, ಟೈರ್ ಎಲ್ಲ ಕೊಡ್ತಾ ಇಲ್ಲ.
ಹಾ ಓಕೆ.
ನಾನು ಸಂಜೆ ಇಟ್ಟು ಹೋದರೆ ಬೆಳಿಗ್ಗೆ ಬಂದು ನೋಡುವಾಗ ಟೈರ್ ಪಂಚರ್ ಆಗುದು.
ಓ, ಅಂದ್ರೆ ಮುಂಚೆದು ಗಾಡಿ, ಹಳೆ ಗಾಡಿ.
ಹಾಂ, ಮ ಹಳೆ ಹಳೆ ಗಾಡಿ.
ಓಕೆ.
ಅದಕ್ಕೋಸ್ಕರ ಇವಾಗ ಏನು ಮಾಡೋದು, ಬೆಳಿಗ್ಗೆ ಬೇಗ ಬರ್ತೇವೆ.
ಹಾ, ಬೇಗ ಬಂದು.
ಮೊದಲಿಗೆ ಆದರೆ ಅಷ್ಟು ಅನುಭವ ಇರಲಿಲ್ಲ, ಗಾಡಿ ಬಸ್ಸದ್ದು ಎಂತ ಗೊತ್ತಿರಲಿಲ್ಲ.
ಹ್ಮ್ ಓಕೆ.
ಇವಾಗಾದರೆ ರನ್ ಮಾಡಿ ಮಾಡಿ ಇವಾಗ ನಮಗೂ ಇದು ಹೀಗೆ ಬ ಇಷ್ಟು ಹೊತ್ತಿಗೆ ಬಂದಿದ್ದರೆ ಟೈರ್ ಚೇಂಜ್ ಮಾಡಿ ರೂಟ್ ಮಾಡಿರ್ಬೋದು ಅನ್ನೋ ಬರುತ್ತೆ.
ಹಾ ಓಕೆ.
ಯಾಕೆಂದರೆ ಇದರಲ್ಲಿ ಬೆಳಿಗ್ಗೆ ನೀವು ಬರುವಾಗನೇ ಆರು ಐವತ್ತಿಗೆ ಬಿಡಲಿಕ್ಕೆ ಅಂತೇಳಿ ಆರು ನಲ್ವತ್ತಕ್ಕೆ ಪಂಪಿಗೆ ಬಂದು ಹದ್ ಐದು ನಿಮಿಷಕ್ಕೆ ಇಲ್ಲಿ ಬರುವಾಗ ಟೈರ್ ಏನೋ ಪಂಚರ್ ಆದರೆ ನಿಮಗೆ ಎಲ್ಲಿ ಟ್ರಿಪ್ ಹೋಯ್ತಂದ್ರೆ ಇದರದ್ದು ಯಾವುದೇ ಟ್ರಿಪ್ ಮಾಡ್ಲಿಕ್ಕೆ ಆಗುದಿಲ್ಲ.
ಓ
ಮತ್ತೆ ಮಧ್ಯಾಹ್ನ ಇದೆ ಒಂದು ನಲ್ವತ್ತಕ್ಕೆ ಬಿಡಬೇಕು, ಮಧ್ಯಾಹ್ನನೇ ಟ್ರಿಪ್.
ಓ ಹಾಗೆ ಮತ್ತೆ ಮಧ್ಯಾಹ್ನ ಬಿಡುವ. ಓ, ಆ ತರ ಮಿಡಲ್ ಅಲ್ಲಿ ಬಿಡುವಾಗಿಲ್ಲ.
ಹ್ಞೂ, ಮಿಡ್ಲಲ್ಲಿ ಎಲ್ಲಿ ಬಿಡುವಾಗಿಲ್ಲ ಈಗ.
ಓಕೆ, ಇವಾಗ ಉಡುಪಿಯಲ್ಲಿ ಲೇಟ್ ಆಯ್ತಂತ ಮುಂದೆ ಹೋಗಿ ಬಿಡುವಾಗಿಲ್ಲ.
ಇಲ್ಲ, ಬಿಡ್ಲಿಕ್ಕೆ ಆಗುದಿಲ್ಲ, ಟೈಮ್ ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ತರ ಆ ತರ ಮಾಡ್ಲಿಕ್ಕೆ ಆಗುದಿಲ್ಲ. ಓ, ಇದಕ್ಕೋಸ್ಕರ ನಾವು ಬಸ್ನವರೆಲ್ಲ ಕರೆಕ್ಟ್ ಪರ್ಫೆಕ್ಟ್ ಟೈಮ್ ಅಲ್ಲಿ ಮೇಂಟೈನ್ ಮಾಡೋದು.
ಹ್ಮ್ ನಮಗೆ ಇಲ್ಲಿ ಸಹ ಹಾಗೆ ಇದಾದರೂ ಸ್ವಲ್ಪ ಕವರ್ ಮಾಡ್ಬೋದು ಅನ್ನೋ ಮೈಂಡ್ ಇರ್ತದೆ.
ಓಕೆ,
ಕಿನ್ನಿಗೋಳಿ ಬೆಳ್ಮಣ್ಣಿಂದ ಯಾವುದೇ ಟೈಮಿಂಗ್ ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ ಅಲ್ವಾ?
ಬೆಳ್ಮಣ್ಣಿಂದ ನಿಮಗೆ ಹೇಗೆ ಅಂದರೆ ಇವಾಗ ಕಿನ್ನಿಗೋಳಿಂದ ಕಟೀಲಿಗೆ ಹತ್ತು ನಿಮಿಷ, ಕಟೀಲಿಂದ ಬಜ್ಪೆಗೆ ಹದಿನೈದು ನಿಮಿಷ, ಹನ್ನೆರಡು ಹದಿಮೂರು ಕಿಲೋಮೀಟರ್ ಇದೆ
ಓಕೆ. ಓ ಓಕೆ ಅಲ್ವಾ?
ಹೋಗ್ಬೇಕು. ಡೌನ್ ಪಿಕಪ್ ಮಾಡಿ ಹದಿಮೂರು ನಿಮಿಷ ಹೊಡಿಬೇಕು.
ಎಸ್. ಹಾ
ಅದರ ಮೇಲೆ ನಮ್ಮ ಇವಾಗ ಈ ಟ್ರಿಪ್ ಸಹ ಅಷ್ಟೇ, ಎರಡೂ ಟ್ರಿಪ್ಪು ಫಾಸ್ಟೇ.
ಅಲ್ವಾ?
ಈ ಟ್ರಿಪ್ ಇವಾಗ ಒಂದು ನಲ್ವತ್ತಕ್ಕೆ ಬಿಡುತ್ತೆ, ಎರಡು ನಲ್ವತ್ತು ಬೆಳ್ಮಾನು, ಬೆಳ್ಮಾನಿಂದ ಹತ್ತು ನಿಮಿಷ ಮುಂಕೂರು, ಮುಂಕೂರಿಂದ ಹದಿನೈದು ನಿಮಿಷ ಕಿನ್ನಿಗೋಳಿ.
ಓಕೆ. ಓ
ಕಿನ್ನಿಗೋಳಿಗೆ ಹೋಗಿ ಈ ಟ್ರಿಪ್ಪಲ್ಲಿ ಒಂದು ಎರಡು ನಿಮಿಷ ಸಿಗ್ತದೆ. ಅದು ಏನೋ ಡೌನ್ ಪಿಕಪ್ ಕಮ್ಮಿ ಇದ್ದರೆ ಸಿಗ್ತದೆ, ಇಲ್ಲಾಂದ್ರೆ ಇಲ್ಲ, ಹೋಗಿ ತಿರುಗಿಸುದು.
ಹಾ, ಇಲ್ಲಾದ್ರೆ ಇಲ್ಲ. ಓ
ಮೂರು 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 ಹದಿನಾಲ್ಕಕ್ಕೆ ರಿಟರ್ನ್, ಮೂರು ಹದಿನಾಲ್ಕಕ್ಕೆ ಅಲ್ಲಿ ಬಿಟ್ಟರೆ ಮೂರು ಇಪ್ಪತ್ತ ನಾಲ್ಕಕ್ಕೆ ಕಟೀಲು, ಮೂರು ಇಪ್ಪತ್ನಾಲ್ಕಕ್ಕೆ ಕಟೀಲು ಬಿಟ್ಟ ಗಾಡಿ ಮೂರು ನಲ್ವತ್ತಕ್ಕೆ ಬಜ್ಪೆ, ಮೂರು ನಲ್ವತ್ತಕ್ಕೆ ಬಿಟ್ಟ ಗಾಡಿ ನಾಲ್ಕು ಹತ್ತಕ್ಕೆ ಸ್ಟೇಟ್ ಬ್ಯಾಂಕ್.
ಓಕೆ. ಎಸ್ ಅಲ್ವಾ?
ಇಷ್ಟೆಲ್ಲ ಟೈಮಿಂಗ್ಸ್ ಅನ್ನು ನೀವು ಪಿಕಪ್ ಮಾಡ್ಬೇಕಲ್ಲ ಸರ್?
ಹೌದು.
ನಿಜವಾಗ್ಲೂ ಗ್ರೇಟ್ ಸರ್, ತುಂಬಾ ಕಷ್ಟ ಇದೆ ಒಂದು ಚಾಲಕರ ಅಂತ ಹೇಳುದು. ಎಸ್, ಈ ಒಂದು ಸಂಚಿಕೆ ಎಲ್ರಿಗೂ ಇಷ್ಟ ಆಗುತ್ತೆ. ಯಾಕೆ ಹೇಳಿದ್ರೆ ಶ್ರಾವಣ್ ಬಸ್ಸಲ್ಲಿ ಯಾರೆಲ್ಲ ಹೋಗಿದ್ದಾರೆ ಎಲ್ಲ ಕಮೆಂಟ್ ಮಾಡಿ, ನಿಮ್ ನಿಮ್ಮ ಒಂದು ನೆನಪುಗಳನ್ನು ನೆನಪಿಸ್ಕೊಳ್ಬೋದು. ಸರ್, ಫೈನಲ್ ಆಗಿ ನಮ್ಮ Madhan Manipal YouTube channel ಏನ್ ಹೇಳ್ತೀರಾ ಸರ್, ಮೆಸೇಜಸ್?
ಎಲ್ಲರೂ ಫಾಲೋ ಮಾಡಿ, ಲೈಕ್ ಮಾಡಿ.
Yes sir, thank you sir, thank you.